ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ನಾಡಿನ ವಿವಿಧ ದೇಗುಲಗಳಲ್ಲಿ ನವರಾತ್ರಿ ಸಂಭ್ರಮ ಕಳೆ ಕಟ್ಟಿದೆ. ಬಡಕುಂದ್ರಿ ಶ್ರೀ ಹೊಳೆಮ್ಮ ದೇವಸ್ಥಾನದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಿಂದ ತಾಯಿ ಶ್ರೀ ಹೊಳೆಮ್ಮ ದೇವಿ ಭಕ್ತರನ್ನು ಹೊಂದಿದ್ದು, ಒಂಬತ್ತು ದಿನಗಳ ಕಾಲ ಈ ನವರಾತ್ರಿ ಉತ್ಸವ ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗುವುದು. ಬಂದಂತ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡಲಾಗಿದೆ ಎಂದು ಎಂದು ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಆಚಾರ್ಯ ಪೂಜಾರಿ ಹೇಳಿದರು.
ನವರಾತ್ರಿ ಉತ್ಸವ ಯಾವ್ಯಾವ ರೀತಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ?
ಇವತ್ತು ಪ್ರತಿ ವರ್ಷ ಪದ್ಧತಿಯಂತೆ ನವರಾತ್ರಿ ಉತ್ಸವ ಒಂಬತ್ತು ದಿನಗಳವರೆಗೆ ವಿಜೃಂಭಣೆಯಿಂದ ಜರುಗ್ತಾ ಇದೆ. ನಾಳೆ ನಮ್ಮ ದೇ ಗುಡಿಯಾಗ ಇವತ್ತು ಅಮಾವಾಸ್ಯೆ ದಿವಸ ಬತ್ತಿ ಬೀಳಂಗಿಲ್ಲ. ನಾಳೆ ನಮ್ಮ ಗುಡಿಯಾಗ ನಾಳೆ ಬತ್ತಿ ಬೀಳ್ತಾವೆ. ನಾಳಿಂದ ಬತ್ತಿ ಬೀಳೋದು ಒಂಬತ್ತು ದಿನ ಬತ್ತಿ ಅಂತ ಹಿಡಿದ ಸುಮಾರು ಜಾಗರಣೆವರೆಗೆ ಒಂಬತ್ತು ದಿವಸಗಳವರೆಗೆ ಅತಿ ವಿಜೃಂಭಣೆ ಜರುಗ್ತಾ ಇದೆ. ಸಾಕಷ್ಟು ಜನ ಭಕ್ತಾದಿಗಳು ರೇಣುಕಾ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗುವಂಥವ್ರು, ಚಿಂಚಲಿ ಮಾಯಕ್ಕ ಹೋಗುವಂಥ ದೇವಸ್ಥಾನ ಭಕ್ತರು ಐದು ದಿನ ಬತ್ತಿ, ಒಂಬತ್ತು ದಿನ ಬತ್ತಿ, ಏಳು ದಿನ ಬತ್ತಿ ಅಂತೇಳಿ ಪ್ರತಿ ದಿವಸ ಇಲ್ಲಿ ಹೊಳೆಮ್ಮ ದೇವಸ್ಥಾನಕ್ಕೆ ದೇವಿ ದರ್ಶನ ಪಡ್ಕೊಂಡ ಬ ದೀಪ ಹಾಕುವಂಥ ಒಂದು ವಾಡಿಕೆ ಮೊದಲಿನಿಂದ ಐತಿ. ಈ ಸಲ ಸಾಕಷ್ಟು ಮಳೆ ಬೆಳೆ ಸಾಕಷ್ಟು ಆಗಿರೋದ್ರಿಂದ, ಈಗಾಗಲೇ ಎಲ್ಲ ಭಕ್ತರು ಹೊಳೆಯಾಗ ನೀರು ನಿಂತಿರೋದ್ರಿಂದ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು, ಪಾರ್ಕಿಂಗ್ ವ್ಯವಸ್ಥೆಯನ್ನು, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಾಕಷ್ಟು ಭಕ್ತರಿಗೆ ಮಾಡಿದ್ದೀವಿ. ಮತ್ತು ಪ್ರತಿ ವರ್ಷ ನಮಗೆ ಟ್ರಾಫಿಕ್ ಆಗ್ತಿತ್ತು, ಅದರ ಮಾ ಮಾ ಟ್ರಾಫಿಕ್ ಸ್ವಲ್ಪ ಸಮಸ್ಯೆ ಐತಿ. ಆದರೂ ಎಲ್ಲ ಕ
ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳು ಸೇರಿದಂತೆ ಎಲ್ಲ ಭಕ್ತಾದಿಗಳನ್ನ ಹೊಂದಿದಂಥ ದೇವಿ ಸಾಕ್ಷಾತ್ ಏನಂತ ಶಕ್ತಿಪೀಠ ಅಂತ ನಾವು ಹೇಳ್ತೀವಿ. ಬರುವಂಥ ಭಕ್ತರಿಗೆ ಯಾವ್ಯಾವ ರೀತಿಯ ಒಂದು ಸೌಲಭ್ಯಗಳನ್ನು ಏನೇನು ಪಾಲಿಸ್ಕೊಂಡಿದ್ದೀರಿ ಇಲ್ಲೆಲ್ಲ?
ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಇಲ್ಲಿ ಬರಾಕ್ ವಸತಿ ಬಂದವರಿಗೆ ಯಾತ್ರಿ ನಿವಾಸ ಐತಿ, ರೂಮ್ಗಳು ಅದಾವು, ಸಾಕಷ್ಟು ವ್ಯವಸ್ಥೆ ಇರ್ತೈತಿ. ಮತ್ತು ಇಲ್ಲಿ ಅನ್ನಪ್ರಸಾದ ಅಂತೂ ಪ್ರತಿ ದಿವಸ ಭಕ್ತಾದಿಗಳದ ನೈವೇದ್ಯ ಬರೋದನ್ನ ಅದನ್ನ ಅನ್ನಪ್ರಸಾದ ನಾವು ಯಾರಿಗಾರೆ ಪ್ರಸಾದ ಮಾಡ್ತೇವೆ ಅಂದ್ರೆ ಪ್ರಸಾದ ಕೊಡ್ತೇವೆ. ಮತ್ತು ನವರಾತ್ರಿ ಅಂದರೆ ಇದು ದೀಪದ ಬತ್ತಿ ಹಾಕುವಂಥ ವಾಡಿಕೆ. ಅವ್ರ ಮನೆದೇವರ ಎಲ್ಲಿದ್ರು ಬಾಂಬೆ, ಪುನಾ, ಅವ್ರು ಎಲ್ಲಿ ಕರ್ನಾಟಕ ರಾಜ್ಯ ಬಿಟ್ಟು ಹೊರಗಿದ್ರು ಇವತ್ತು ಮಹಾರಾಷ್ಟ್ರ, ಕರ್ನಾಟಕ, ಗೋವಾ ರಾಜ್ಯಗಳಿಂದ ಆ ಮನೆದೇವರಿಗೆ ಬಂದ ದೀಪ ಹಾಕುವಂಥ ವಾಡಿಕೆ ಮೊದಲಿನಿಂದ ಐತಿ. ಅವ್ರು ಎಲ್ಲಿದ್ರು ಬಂದು ದೀಪ ಹಾಕ್ತಾರೆ.